ನಮಸ್ತೆ, Terrace Garden and Recipe. ಇವತ್ತು ನೋಡಿ, ನಾವು ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಇಲ್ಲಿ ಬಟ್ಟೆ ಒಗೆಯ, ನಮ್ಮ ತಂಗಿ ಮನೇಲಿ ಬಟ್ಟೆ ಒಗೆಯೋ ಅಮ್ಮ ಈ ದಾಸವಾಳದ ಕಟ್ಟಿಂಗ್ ತಂದಿಟ್ಟಿದ್ದಾಳೆ. ಇವಾಗ ಸೀಸನ್ ಅಲ್ಲ, ನಾವು ಹೇಳೂ ಇರಲಿಲ್ಲ. ಅಮ್ಮ ಎಲ್ಲೋ ಕಟ್ ಮಾಡಿದ್ರಂತೆ, ತೊಗೊಂಬಂದು ಇಟ್ಟಿದ್ದಾಳೆ. ನೀರಲ್ಲಿ ಇಟ್ಟಿದ್ಲು. ತಿರ್ಗಾ ಮಾರನೇ ದಿನ ಅವು ನೆಡಬೇಕು. ಆಮೇಲೆ ನಾನು ಊರಿಗೆ ಹೋದಾಗ ಇವೆರಡು ಕಟಿಂಗ್ ಇಟ್ಟು ಬೆಳೆಸಿದ್ನಲ್ಲ ದಾಸವಾಳ, ಇನ್ನೊಬ್ಬ ತಂಗಿ ಮನೆ ಇದೆ ಇಲ್ಲ ಅನ್ನಲ್ಲ, ಅವಳಿಗೆ ಬೇಕು ಅಂತ ಹೇಳಿದ್ಲು, ತೊಗೊಬಂದೆ ನಾನು. ಅವ್ರ ಮನೆಗೆ ಹೋಗಿ ಇವನ್ನೆಲ್ಲ ರಿಪಾಟ್ ಮಾಡಬೇಕು, ತಂದು ಇಟ್ಟಿದ್ದೀನಿ. ತಿರ್ಗಾ ಮಾರನೇ ದಿನ ಇನ್ನೊಂದು ದಿನ ಬಿಟ್ಬಿಟ್ಟು ನಾನು ಇದೊಂದು ಕೆಲಸ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ದೆ. ಯಾಕೆಂದರೆ ಇದರಲ್ಲಿ ಡಬಲ್ ಕಲರ್ ಒಂದು ರೈನ್ ಲಿಲ್ಲಿ, ವೈಟ್ ಒಂದಿದೆ, ಸಪ್ರೇಟ್ ಸಪ್ರೇಟ್ ಮಾಡೋಣ. ಆಮೇಲೆ ಡಬಲ್ ಕಲರ್ ನನ್ನ ಹತ್ರ ಇಲ್ಲ, ಅವನ ಗೆಡ್ಡೆನೂ ತಕ್ಕಂಡಂಗೆ ಆಗುತ್ತೆ, ಅದನ್ನು ಕ್ಲೀನ್ ಮಾಡಿ ಬೇರೆ ಬೇರೆ ಮಾಡ್ದಂಗೆ ಆಗುತ್ತೆ ಅಂತ ಕೂತಿದ್ದೀನಿ. ಇದನ್ನು ಸ್ವಲ್ಪ ನಲ್ಲಿ ಕೆಳಗಡೆ ಒಂದೊಂದನಿ ಇಳಿತಾ ಇರುತ್ತೆ ನೀರು, ಅಲ್ಲಿಟ್ಟಿರೋದ್ರಿಂದ ಮಣ್ಣು ತುಂಬ ಒದ್ದೆ ಇದೆ. ಅದಕ್ಕೆ ನಾನು ಫಸ್ಟು ಇವಾಗ ಅವನ್ನ ಕಲರು ಗೆಡ್ಡೆಗಳು ಬೇರೆ ಮಾಡ್ತೀನಿ, ಈಸಿಯಾಗಿ ಬರುತ್ತೆ. ಯಾಕೆಂದರೆ ಒಂದು ಹೂವು ಬಿಟ್ಟಿರೋದ್ರಿಂದ ನಮಗೆ ಐಡೆಂಟಿಫೈ ಮಾಡೋಕ್ಕೆ ಸರಿ ಹೋಗುತ್ತೆ. ಆ ಹೂವು ಬಿಟ್ಟಿರೋ ಗೆಡ್ಡೆ ಸುತ್ತ ಅವೇ ಗೆಡ್ಡೆನೇ ಇರುತ್ತೆ. ಈಗ ಇದು ಈ ಹೂವು ಬಿಟ್ಟಿರೋ ಗೆಡ್ಡೆ ಸುತ್ತ ಅವೇ ಇರುತ್ತೆ. ಅದನ್ನು ನೋಡಿ ಆಮೇಲೆ ಬೇಡದೇ ಇರೋ ಎಲ್ಲ ಗಿಡಗಳು ಬೆಳೆದಿದ್ದರೆ ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಮಣ್ಣು ತುಂಬ ಅಂಟಂಟಿದೆ, ಅದಕ್ಕೊಂಚೂರು ಕೋಕೋಪಿಟ್ಟು ಏನಾರು ಹಾಕ್ಬಿಟ್ಟು ಇಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಂಗೆ ಅಲ್ಲೂ ಸ್ವಲ್ಪ ಬೇರೆ ಮಾಡಿ ಇಟ್ಬಿಟ್ಟು ನನಗೂ ಬೇಕಾದಷ್ಟು ಗಡ್ಡೆ ಕಲರ್ದು ಮಾತ್ರ, ವೈಟ್ ನನ್ನ ಹತ್ರ ಇದೆ, ಡಬಲ್ ಕಲರ್ ಇರೋದು ಮಾತ್ರ ತೊಗೊಳಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನೋಡ್ಬಿಟ್ಟು ಅವತ್ತು ಇನ್ನೂ ಎರಡು ಪಾಟು ರೆಡಿ ಮಾಡಿದೆ ನಾನು, ಖಾಲಿ ಇದ್ವು. ವೇಸ್ಟೆಲ್ಲ ಊರಿಂದ ಬಂದಾಗಿಂದ ಹಾಕಿರೋ ವೇಸ್ಟು, ಗಾರ್ಡನ್ ವೇಸ್ಟು ಅವೆಲ್ಲ ಇತ್ತು. ಅದನ್ನೆಲ್ಲ ಅವೆರಡು ಪಾಟ್ಗೆ ಹಾಕಿ ರೆಡಿ ಮಾಡಿದೆ. ಅದನ್ನೆಲ್ಲ ನಾನು ವಿಡಿಯೋ ಮಾಡಲಿಲ್ಲ, ಲಾಸ್ಟಲ್ಲಿ ಆ ಪಾಟ್ಗೂ ತೋರಿಸ್ತೀನಿ ನಿಮಗೆ. ಎರಡು ಪಾಟ್ಗೆ ಆದವು ಅದು. ತುಂಬ ಮಣ್ಣು ಕೆಳಗಡೆ ಒಂಚೂರು ಮಣ್ಣು ಫುಲ್ಲು ವೇಸ್ಟೇ ಹಾಕಿ ಮೇಲೆ ಒಂಚೂರು ಮಣ್ಣು ಹಾಕಿಟ್ಟಿದ್ದೀನಿ ನೋಡಿ. ಇವಾಗೆಲ್ಲ ಗೆಡ್ಡೆಗಳು ನಾನು ಬೇರೆ ಬೇರೆ ಮಾಡ್ಕೊಂಡೆ. ಬೇರೆ ಮಾಡ್ಕೊಂಡ್ಮೇಲೆ ಆ ಮಣ್ಣಲ್ಲಿ ತುಂಬ ನೀವು ಅಂಟಂಟಿರೋದು ಕಾಣಿಸ್ತಾ ಇರ್ಬೋದು. ಅದು ಬೇರೆ ನೀರು ಬೇರೆ ಜಾಸ್ತಿ ಇದೆ. ಸ್ವಲ್ಪ ಒಣ ಮಣ್ಣು ಹಾಕ್ಕೊಂಡು ನಾವು ಅದಕ್ಕೆ ಏನೇನು ಹಾಕಬೇಕು ಹಾಕ್ತಾ ಇರ್ತೀನಿ. ಹಾಕ್ಬಿಟ್ಟು ಸ್ವಲ್ಪ ಗೆಡ್ಡೆಗಳು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವು ಕಟ್ ಮಾಡಲಿಲ್ಲ ನಾನು, ಯಾಕೆಂದರೆ ಹೂವು ಬಿಡ್ತಾಯಿದ್ವು, ಅದರಿಂದ ಕಟ್ ಮಾಡೋಕ್ಕೆ ಹೋಗಿಲ್ಲ. ಹೂವು ಬಿಡದೇ ಇರೋ ಕಾಲ ಆದರೆ, ಮಳೆಗಾಲ ಬರೋಕ್ಕಿಂತ ಮುಂಚೆ ಆದರೆ ಕಟ್ ಮಾಡ್ಕೊಂಡ್ರೆ ಅವು ಚಿಗುರ್ಬಿಟ್ಟು ಹೂವು ಬಿಡೋಕ್ಕೆ ಸರಿ ಹೋಗುತ್ತೆ. ಇವಾಗ ಅದು ಬೋರ್ಡ್ ಬೋರ್ಡ್ ಆಗುತ್ತೆ ಅಂತೇಳಿ ನಾನು ಬರೀ ಇದು ಬೇರೆ ಬೇರೆ ಮಾಡಿ ಇಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇವಾಗ ಒಂಚೂರು ಕೋಕೋಪೀಟ್ ಹಾಕ್ಕೊಂಡ್ವಿ, ಒಣ ಮಣ್ಣು ಹಾಕ್ಕೊಂಡ್ವಿ, ಕಲಿಸ್ಬಿಟ್ಟು ಇವಾಗ ಅದಕ್ಕೆ ಒಂದು 4-5 ಹೋಲ್ ಮಾಡಿದ್ದಾಳೆ. ಯಾಕೆಂದರೆ ನೀರು ಯಾವಾಗಲೂ ಜಿನುಗ್ತಾ ಇರುತ್ತಲ್ಲಿ, ಅಲ್ಲಿ ನೀರು ಜಾಸ್ತಿ ಆದರೆ ಈ ಗೆಡ್ಡೆಗಳು ಕೊಳೆಯೋ ಚಾನ್ಸ್ ಇರುತ್ತೆ. ಅದರಿಂದ ಸ್ವಲ್ಪ 4 ಹೋಲ್ಸ್ ಜಾಸ್ತಿನೇ ಮಾಡಿದ್ದಾಳೆ ಅದಕ್ಕೆ. ಟಬ್ಬು ಈ ಥರ ಟಬ್ಬಲ್ಲಿ ಇವಕ್ಕೇನು ಜಾಸ್ತಿ ಮಣ್ಣು ಬೇಕಾಗಲ್ಲ ನೋಡಿ. ಮಣ್ಣು ಕೈಯಲ್ಲಿ ತಗೊಂಡು ಉಂಡೆ ಮಾಡಿ ನಾವು ಪ್ರೆಸ್ ಮಾಡಿದ್ರೆ ಬಿಡಿ ಬಿಡಿ ಆಗಬೇಕು. ಆ ಥರ ಯಾವುದೇ ಗಿಡಕ್ಕಾಗಲಿ ಆ ಥರ ಮಾಡ್ಕೊಂಡ್ರೆ ಮಣ್ಣು ಲೂಸಾಗಿರುತ್ತೆ. ಇಲ್ಲಾಂದರೆ ತುಂಬ ಬಂಕ ಬಂಕ ಆದ್ರೂ ಚೆನ್ನಾಗಿರಲ್ಲ, ಗೆಡ್ಡೆಗಳು ಜಾಸ್ತಿ ಇಳಿಯಲ್ಲ ಅವಾಗ. ಅದರಿಂದ ನೀವು ಸ್ವಲ್ಪ ಮಣ್ಣು ಕೋಕೋಪೀಟ್ ಹಾಕಿ ಜಾಸ್ತಿ ಸ್ವಲ್ಪ ವೇಸ್ಟು ಎಲ್ಲ ಹಾಕ್ಕೊಂಡು ಇಡೋದ್ರಿಂದ ಚೆನ್ನಾಗಾಗುತ್ತೆ. ಇದು ತುಂಬ ಚಿಕ್ಕ ಟಬ್ ಅಲ್ವಾ, ಅದರಿಂದ ವೇಸ್ಟೆಲ್ಲ ಹಾಕ್ಬಿಟ್ರೆ ಮಣ್ಣೇ ಹಿಡಿಯಲ್ಲ ಅಂಥೇಳಿ ನಾನು ಕೆಳಗಡೆ ಒಂದು 2-3 ಇಂಚು ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ಗಡ್ಡೆಗಳು ಇಡೋಣ ಅಂತ ಅಂದ್ಕೊಂಡು ನೋಡಿ ಇವಾಗ ಇಡ್ತಾಯಿದ್ದೀನಿ. ಮೇಲೆ ಒಂದು 2-3 ಇಂಚು ಮಣ್ಣಾಗುತ್ತೆ, ಕೆಳಗೆ ಮೇಲೆ ಅಷ್ಟಷ್ಟೇ ಮಣ್ಣು ಸಿಗೋದು. ಎಲ್ಲ ಸೇರಿದರೆ ಒಂದು 6 ಇಂಚು ಮಣ್ಣು ಅದಕ್ಕೆ, ಅದರಲ್ಲೇ ಹೂವು ಬಿಡುತ್ತೆ ಚೆನ್ನಾಗಿ. ಇವಕ್ಕೇನು ಜಾಸ್ತಿ ಮಣ್ಣಲ್ಲೇ ಇಡಬೇಕು ಅನ್ನೋದಿಲ್ಲ. ಆ ಥರ ನೋಡಿ ಬದಲಾಯಿಸಿಟ್ಟಿದ್ನಲ್ವ ಬೇರೆ ಬೇರೆ ಡಬಲ್ ಕಲರು, ಅವನ್ನ ಮಾತ್ರ ಈ ಪಾಟಲ್ಲಿ ಇಡ್ತಾಯಿದ್ದೀನಿ. ಇನ್ನು ಒಂದು ವೈಟು ಬೇರೆ ನರ್ಸರಿ ಪಾಟಲ್ಲಿ ಇಟ್ಟೆ, ಅದನ್ನು ನಾನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಬರೀ ಏನು ಕೆಲಸ ಮುಖ್ಯನೋ ಅಷ್ಟು ಮಾತ್ರ ವಿಡಿಯೋ ಮಾಡಿದ್ದೀನಿ. ನೋಡಿ ಚಿಕ್ಕ ಚಿಕ್ಕ ಗೆಡ್ಡೆ ಫಸ್ಟ್ ಇಡಲಿಲ್ಲ, ಎಲ್ಲ ದೊಡ್ಡ ಗೆಡ್ಡೆ ಇಟ್ಬಿಟ್ಟಿದ್ದು ಸುತ್ತಲೂ. ಮಧ್ಯದಲ್ಲಿ ಒಂದು ಚಿಕ್ಕದು ಬರಂಗೆ ಮಾಡಿ ಇಟ್ಟಿದ್ದೀನಿ. ಅದರಲ್ಲಿ ಒಂದು 4-5 ಚಿಕ್ಕ ಚಿಕ್ಕ ಗೆಡ್ಡೆನೂ ತೆಗೆದೆ ನಾನು. ತೆಗೆದು ಒಂದು ಕವರಲ್ಲಿ ಇಟ್ಕೊಂಡಿದ್ದೀನಿ. ನಾನು ಊರಿಗೆ ಹೋದ್ಮೇಲೆ ಅವನ್ನ ಬೇರೆ ಪಾಟಲ್ಲಿ ರಿಪಾಟ್ ಮಾಡಿದ್ರೆ ಆಯಿತು ಅಂತ. ಆವಾಗ ನನ್ನ ಹತ್ರ 4 ಕಲರ್ ಇದ್ದಂಗೆ ಆಗುತ್ತೆ ರೈನ್ ಲಿಲ್ಲಿ. ಇಲ್ಲಿ ವೈಟು, ಆಮೇಲೆ ಪಿಂಕು ಇದೆ, ಆಮೇಲೆ ನಾನು ಕೊಟ್ಟಿದ್ದೆ ವೈಟು ಪಿಂಕ್ ಇದೆ, ಎಲ್ಲೋ ಕೊಟ್ಟಿದ್ದೆ ಅದು ಬಂದಿಲ್ಲ ಅಂದರು. ಆಮೇಲೆ ಇದೊಂದಿದೆ, 3 ಕಲರ್ ಇದೆ. ಇವಾಗ ನಾನು ಇದನ್ನು ತಗೊಂಡೋದ್ರೆ ನನ್ನ ಹತ್ರ 4 ಕಲರ್ ಇದ್ದಂಗೆ ಆಗುತ್ತೆ. ನೋಡಿ ಈ ಥರ ಎಲ್ಲ ಗೆಡ್ಡೆಗಳು ಇಟ್ಟಾದಮೇಲೆ ಸ್ವಲ್ಪ ಮಣ್ಣು ಕಮ್ಮಿನೇ ಇದೆಯಲ್ಲ, ಗೆಡ್ಡೆಗಳು ಕಾಣಿಸ್ತಾ ಇರ್ತವೆ. ಆ ಗೆಡ್ಡೆಗಳು ಮುಚ್ಕೊಳ್ಳೋ ತನಕ ಸ್ವಲ್ಪ ಮಣ್ಣು ಹಾಕ್ಬೇಕು ನಾವು. ಮಧ್ಯದಲ್ಲೂ ಸುಮ್ಮನೆ ಹಿಂಗೆ ಇಟ್ಟಿರ್ತೀವಲ್ವ ಜಾಸ್ತಿನೇ, ಅದಕ್ಕೆಲ್ಲ ಮಣ್ಣು ಹಾಕಿ ಸುತ್ತ ಟೈಟ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಾಂದರೆ ಗೆಡ್ಡೆಗಳು ತುಂಬ ಮೇಲಕ್ಕೆ ಬಂದು ಮೇಲೆಲ್ಲ ಕಾಣಂಗಾಗುತ್ತೆ. ಗೆಡ್ಡೆ ಏನು ಕೊಳೆಯಲ್ಲ, ಆದರೆ ಗೆಡ್ಡೆಗಳು ಕೆಳಗಡೆ ಇಳಿದಷ್ಟು ನಮಗೆ ಮಳೆ ಬಂದಾಗ ಅಥವಾ ಸ್ಪ್ರೇ ಮಾಡಿದಾಗ ಹೂವು ಬಿಡೋಕ್ಕೆ ಸರಿ ಹೋಗುತ್ತೆ. ಅದರಿಂದ ನೋಡಿ ನಾನು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಅದರಲ್ಲಿರೋ ಮಣ್ಣೆಲ್ಲ ಅದಕ್ಕೆ ಹಾಕಿ ಆಮೇಲೆ ಒಂಚೂರು ಮಣ್ಣನ್ನು ಕಲಸ್ಕೊಂಡು ಹಾಕಿದ್ದಾಯ್ತು ನಾವು. ಸ್ವಲ್ಪ ಒಣ ಮಣ್ಣಿದೆ ಜಾಸ್ತಿ, ಕೋಕೋಪೀಟ್ ಕಲಿಸ್ದೇ ಇರೋದು, ಅದಕ್ಕೆ ಒಂಚೂರು ಕೋಕೋಪೀಟ್ ಕಲಸಿ ಸುತ್ತ ಸರಿ ಮಾಡಿದ್ವಿ. ಇಟ್ಟಾದಮೇಲೆ ಇನ್ನೆರಡು ಪಾಟ್ ಇದೆ. ಆಮೇಲೆ ಅದು ಇನ್ನೂ ಒಂದು ನಾನು ಊರಿಂದ ಬರೋವಾಗ ಒಂದು ಚಟ್ನಿ ಮಾಡೋದು ಗಿಡ ಹೇಳೋದಲ್ವ, ಅದನ್ನು ಕಟಿಂಗ್ ತಂದಿದ್ದೆ ನಾನು, ಅದನ್ನು ಇಡ್ತೀನಿ ನೋಡಿ. ಇದೇ ಇದು ಮಂಗಳಬಳ್ಳಿ ಅಂತಾರೆ, ತೆಲುಗಲ್ಲಿ ನಲ್ಲೇರು ಅಂತಾರೆ. ಇದನ್ನು ನಾನು ಕಟ್ ಮಾಡ್ಕೊಂಬಂದೆ ಬೇಕು ಅಂದಿದ್ದಕ್ಕೆ. ಇದನ್ನು ನಾನು ಇದರಲ್ಲಿ ಇಡ್ತೀನಿ ಕವರಲ್ಲಿ. ಇದರಲ್ಲಿ ಚೆನ್ನಾಗಿ ಚಿಗುರಿದ ಮೇಲೆ ಪಾಟಲ್ಲಿ ಇಟ್ಟರೆ ಆಯಿತು ಅನ್ಸುತ್ತು ಅಂತ ಅಂದ್ಕೊಂಡು ಕವರ್ ರೆಡಿ ಮಾಡಿ ಕವರೆಲ್ಲ ಇಟ್ಟಿದ್ದೀನಿ. ಇವೆರಡು ನಿಮಗೆ ಕೆಳಗಡೆ ಕಾಣ್ತಿರೋ ಪಾಟು, ನಾನು ಬರೀ ಮೇಲೆ ಕೆಳಗಡೆ ಮಾತ್ರ ಮಣ್ಣು ಹಾಕಿ ಮಧ್ಯದಲ್ಲಿ ಫುಲ್ಲು ವೇಸ್ಟ್ ಇದೆ. ಇವಾಗ ಸದ್ಯಕ್ಕೆ ಒಂದು 10-15 ದಿನ ಅದರಲ್ಲಿ ಏನೂ ಇಡೋದು ಬೇಡ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅದಕ್ಕೆ ಯಾವ್ದು ಬೇಕೋ ಅದು ಗಿಡ ಇಟ್ಕೊಂಡ್ರಾಯ್ತು ಅಥವಾ ಹೂವಿನ ಗಿಡ ಇಟ್ಟರಾಯ್ತು ಅಂತ. ನೋಡಿ ಈ ಥರ 3-4 ಕಣ್ಣಿರೋದು ತಗೊಬಂದು 2 ಗಣ್ಣು ಕೆಳಗಡೆ ಹೋಗೋವಾಗ ಮಣ್ಣಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಚಿಗುರುತ್ತೆ. ನೆಕ್ಸ್ಟು ನಾನು ತೋರಿಸ್ತೀನಿ ಅದು ಚಿಗುರಿರೋದು, ಆಮೇಲೆ ಯಾವ ಚಿಗುರಿದ್ವು ಯಾವ ಹೋದ್ವು ಅದೆಲ್ಲ ನಾನು ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟ್ ಗಾರ್ಡನಲ್ಲಿ. ಗಾರ್ಡನ್ ಜಾಸ್ತಿ ಕೆಲಸ ಇಲ್ಲ, ಇದು ಚಿಕ್ಕ ಗಾರ್ಡನ್ ಆಗಿರೋದ್ರಿಂದ ಅಷ್ಟೇ ಕೊಡ್ತಾಯಿದ್ದೀನಿ. ಆಮೇಲೆ ಅದು ಅವೆರಡು ದಾಸವಾಳ ಇದೆ ಅಲ್ಲ, ಅದು ನಮ್ಮ ತಂಗಿ ಮನೆಗೆ ತಗೊಂಡೋದಾಗ ಅವನ್ನು ರಿಪಾಟ್ ಮಾಡಬೇಕು. ಮಾಡಿದಾಗ ಅದೇನಾರು ಆದರೆ ಅದನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದನ್ನು ಒಂದು ಸುಮಾರು ಮೇಲ್ಗಡೆ ನಿಮಗೆ ಕಾಣುತ್ತಲ್ಲ ಕಟ್ಟಿಂಗು, ಆ ಥರ ಅಷ್ಟು ಒಳಗಡೆ ಹೋಗಂಗೆ ಇಟ್ಟಿದ್ದೀನಿ. ಇಷ್ಟಿಲ್ಲ ಅಂದರೆ ಇದರಲ್ಲಿ ಅರ್ಧ ಮೂರು ಗೆಣ್ಣು ಇರೋದು ತೊಗೊಂಬಂದು ಒಂದು ಗೆಣ್ಣು ಒಳಗಿಟ್ಟು ಎರಡು ಗೆಣ್ಣು ಮೇಲೆ ಬಿಟ್ಟರು ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ. ಇದು ನಾನು ಸ್ವಲ್ಪ ಉದ್ದನೇ ತಂದಿದ್ದೆ, ಅದನ್ನೇ ಸರಿ ಮಾಡಿ ಇಡ್ತಾಯಿದ್ದೀನಿ. ಯಾಕೆಂದರೆ ಚಿಗುರಿದ ಮೇಲೆ ನಾವು ಇದರಲ್ಲಿ ಚೆನ್ನಾಗಿ ಚಿಗುರು ಬೇರು ಬಿಟ್ಕೊಂಡ್ಮೇಲೆ ಒಂದು ದೊಡ್ಡ ಪಾಟಲ್ಲಿ ಹಾಕ್ಕೊಂಬಿಟ್ರೆ ಚೆನ್ನಾಗಿ ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ. ತುಂಬ ಜಾಗನೂ ಬೇಕಾಗಲ್ಲ. ಅಲ್ಲಿ ಹಿಂದ್ಗಡೆ ಗ್ರಿಲ್ಲಿದೆ, ಅಲ್ಲಿ ಇಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಚಿಗುರೋವರೆಗೂ ಇಲ್ಲೇ ಬಿಸಿಲಲ್ಲೇ ಇಟ್ಟಿರ್ತೀವಿ ಸೈಡು. ಅದಾದಮೇಲೆ ನೆಕ್ಸ್ಟು ಚಿಗುರಿದ ಮೇಲೆ ಅಲ್ಲಿಡೋಣ ಅಂತ ಅಂದ್ಕೊಂಡು ಈ ಥರ ಕವರ್ಗಳು, ನರ್ಸರಿ ಕವರ್ಗಳು ಇವು ಇಲ್ಲಿ ಯಾರೋ ತಂದು ಕೊಟ್ಟಿದ್ವು, ಹಂಗೆ ಇದ್ವು, ಅವನ್ನ ನಾನು ಇಡ್ತಾಯಿದ್ದೀನಿ. ಇದೇ ಥರ ಕವರಲ್ಲೇ ನಾನು ಕೂಡ ರೈನ್ ಲಿಲ್ಲಿ ಗೆಡ್ಡೆಗಳು ಇಟ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಸ್ವಲ್ಪನಾದ್ರು ಉಪಯೋಗ ಇದೆ ಅಂದರೆ ಫ್ಯಾಮಿಲಿ ಫ್ರೆಂಡ್ಸು ಶೇರ್ ಮಾಡಿ. ನೋಡಿ, ಇದು ನಾನು ದಾಸವಾಳ ಕಟಿಂಗ್ ಮಾಡಿ ನೀರಲ್ಲಿಟ್ಟಿದ್ದೆ, ಸುಮಾರು ದಿನ ಆಗಿತ್ತು ಅದು. ಆ ಯಮ್ಮ ತಂದು ಕೊಟ್ಮೇಲೆ ಸುಮಾರು ಒಂದು ವಾರದ ಮೇಲೆ ನೋಡಿ ನೀರಲ್ಲೇ ಎಲೆಗಳು ಬಂದಿದ್ದಾವೆ. ಆದರೆ ಇವಾಗ ದಾಸವಾಳ ಚಿಗುರೋ ಕಾಲ ಅಲ್ಲ, ಅದು ಡಾರ್ಮೆಂಟ್ಷನ್, ಇದಕ್ಕೆ ನಿದ್ದೆ ಮಾಡೋ ಟೈಮ್. ಅದಕ್ಕೆ ಇವಾಗ ಸಾಮಾನ್ಯ ಕಟಿಂಗ್ ಇಡಬೇಡಿ ದಾಸವಾಳ, ಯಾರು ಕಟಿಂಗ್ ಇಡಬೇಡಿ, ಪ್ರೂನ್ ಮಾಡ್ಕೋಬೇಡಿ. ಗೊಬ್ಬರ ಕೊಡದೇ ಇದ್ರೂ ಒಳ್ಳೆಯದೇ. ಇವಾಗ ಹೂವು ಬಿಡಲ್ಲ, ನೀವೇನೇ ಮಾಡಿದ್ರೂ. ಇನ್ನು ಮತ್ತೆ ಫೆಬ್ರವರಿಗೆ ಅದು ಆ್ಯಕ್ಟಿವೇಟ್ ಆಗ್ತವೆ. ಆವಾಗ ನಾವು ಗೊಬ್ಬರ ಕೊಡೋದು ಅಥವಾ ಕಟಿಂಗ್ ಇಟ್ಕೊಳ್ಳೋದು ಎಲ್ಲ ಮಾಡ್ಬೋದು. ಇವಾಗ ಸದ್ಯಕ್ಕೆ ಯಾರನ್ನ ದಾಸವಾಳದ ಕಟಿಂಗ್ ಇಟ್ಟರೆ ಸಾಮಾನ್ಯ ಫೇಲ್ ಆಗೋದೇ ಜಾಸ್ತಿ. ಅದರಿಂದ ಹೇಳ್ತಾ ಇದ್ದೀನಿ, ಕಟಿಂಗ್ಸ್ ಇವಾಗ ಇಡೋಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ತಂದು ಗಿಡ ಬೆಳೆಸ್ತಾ ಇದ್ರೂ ಪ್ರೂನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀರು ಹಾಕ್ಕೊಂಡು ಅದಕ್ಕೆ ಗೊಬ್ಬರನೂ ಕೊಡದೆ ಸುಮ್ಮನೆ ನೀರು ಗಿಡ ಜೀವಂತವಾಗಿ ಇರಂಗೆ ನೋಡ್ಕೊಂಡ್ರೆ ಜನವರಿ ಕಳೆದು ಫೆಬ್ರವರಿ ಸ್ಟಾರ್ಟ್ ಆಗತ್ಲೇ ಗಿಡದಲ್ಲಿ ಹೊಸ ಚಿಗುರು ಮೊಗ್ಗು ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನೀವು ಕಟಿಂಗ್ ಇಟ್ಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ. ಬಿಸಿಲಿದ್ರೂ ಅವಾಗ ಕಟಿಂಗ್ ಚಿಗುರೋ ಕಾಲ, ಚಿಗುರೋ ಕಾಲದಲ್ಲಿ ಇಟ್ಕೊಂಡ್ರೆ ಗಿಡಗಳು ಬೇಗನೆ ನಮಗೆ ಸೆಟ್ ಆಗ್ತವೆ ಕಟಿಂಗ್ಸು. ಅದರಿಂದ ನೋಡಿ ಇವಾಗ ಇವೆರಡು ಪಾರ್ಟ್ ರೆಡಿ ಮಾಡಿದ್ನಲ್ಲ, ಅದ್ರಾಗಳು ಮಣ್ಣೆ ಸ್ವಲ್ಪ ಸಾಲದು ಬಂತು ಮೇಲೆ. ಯಾಕೆಂದರೆ ಕಟಿಂಗ್ ಇಟ್ಮೇಲೆ ಮೇಲೆ ಸುತ್ತ ನಾವು ಟೈಟ್ ಮಾಡಬೇಕು, ಇಲ್ಲಾಂದರೆ ಯಾರಾದರೂ ಒಂಚೂರು ತಗುಲ್ಸಿದ್ರು ಅಥವಾ ಇಲ್ಲಿ ಬೆಕ್ಕು ಓಡಾಡುತ್ತೆ, ಆಮೇಲೆ ಚಿಕ್ಕ ಪಕ್ಕದ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರೇನಾದ್ರು ತಗುಲ್ಸಿದ್ರೆ ಆ ಕಟಿಂಗ್ ಬರೋ ಚಾನ್ಸ್ ಇಲ್ಲ. ಅದು ಒಂದು ಇವಾಗ ಕಾಲನೂ ಅಲ್ಲ, ಅದಕ್ಕೆ ಆಯಮ್ಮ ತಂದಿದ್ರಲ್ಲ ಅಂತ ವೇಸ್ಟ್ ಮಾಡೋದು ಯಾಕೆ ಅಂತ ಇಟ್ಟಿದ್ದೀವಿ. ನೀರಲ್ಲೂ ಬೇರು ಬರ್ಸಿ ಇಡ್ಬೋದಾಗಿತ್ತು, ಆದರೆ ಇಲ್ಲಿ ಆ ಥರ ನಮ್ಗೆ ಅನುಕೂಲ ಆಗಲ್ಲ, ನಾವು ಯಾವಾಗ ಹೋಗ್ಬೇಕಾಗುತ್ತೋ ಗೊತ್ತಿರಲ್ವಲ್ಲ. ಅದಕ್ಕೆ ನಾನು ಮಣ್ಣಲ್ಲಿ ಕಟಿಂಗ್ ಇಟ್ಬಿಟ್ಟೆ. ಒಂದಿನ ನೀರು ಚೇಂಜ್ ಮಾಡಿಲ್ಲ ಅಂದ್ರೂ ಅದು ನಾವು ಮಾಡಿ ವೇಸ್ಟ್ ಆಗುತ್ತೆ. ಅದರಿಂದ ನಾನು ಅದು ಕಟಿಂಗ್ ಇಡೋವರೆಗೂ ಮಾತ್ರ ನೀರಲ್ಲಿಟ್ಟಿದ್ದೆ. ಅಲ್ಲಿಗೂ ಒಂದಿನ ಮರ್ತಿರೋದಕ್ಕೆ ಅದಕ್ಕೆ ಒಂದೆರಡು ಮೂರು ಕಡ್ಡಿ ಕೊಳ್ತಂಗಾಗಿ ಹೋಗ್ಬಿಟ್ಟಿದ್ವು. ನಾವು ಇರೋ ಕಡ್ಡಿ ಇಟ್ಟಿದ್ದೀನಿ ನೋಡಿ, ಈ ಥರ ಇಟ್ಟಿದ್ದೀನಿ. ಇವಾಗ ಇವೆರಡು ಪಾಟಲ್ಲಿ ಇಲ್ಲೇ ಇಟ್ಟಿರ್ತೀನಿ. ಇವೆರಡು ಪಾಟು ಆಮೇಲೆ ಹೆಂಗೆ ಇಡ್ತೀನೋ ನೋಡಿಸ್ತೀನಿ. ಆಮೇಲೆ ಹಿಂದ್ಗಡೆ ಹೇಳಿದ್ದೆ ನಾನು ತುಪ್ರಿದೆಕಾಯಿ ಗಿಡ ಹಾಕಿ ಆ ಪಾಟು ಒಡೆದೋಗಿತ್ತೆ ಅಂತ, ಅದಕ್ಕೊಂದು ಕವರ್ ಹಾಕಿ ಸ್ವಲ್ಪ ಗೊಬ್ಬರ ಹಾಕಿದ್ದೀನಿ. ಏನೇ ಆದ್ರೂ ಅದರಲ್ಲಿ ಕಾಯಿ ಬಿಡೋ ಚಾನ್ಸ್ ಇಲ್ಲ, ಯಾಕೆಂದರೆ ತುಂಬ ಚಿಕ್ಕ ಪಾಟು, ಬಳ್ಳಿ ಗಿಡಗಳಿಗೆ ತುಂಬ ಚಿಕ್ಕ ಪಾಟಲ್ಲಿ ಕಾಯಿ ಬಿಡೋಕ್ಕೆ ಸಾಧ್ಯ ಇಲ್ಲ. ಏನೋ ಅಷ್ಟುದ್ದ ಬೆಳೆದಿದೆ, ಇವಾಗ ತೆಗೆದು ಇಡೋಕ್ಕೂ ಆಗಲ್ಲ, ಬೆಳೀಲಿ ಅನ್ನೋದಕ್ಕೆ ಆ ಥರ ಮಾಡಿದ್ದೀನಿ. ಬಂದ್ರೆ ಬರುತ್ತೆ, ಇಲ್ಲ ಗಿಡ ಇರುತ್ತೆ. ಅದಾದಮೇಲೆ ನಾನೆಲ್ಲ ನೋಡ್ಕೊಂಡು ಒಣಗಿರೋ ಎಲ್ಲ ಕೀಳ್ತಾ ಇದ್ದೆ. ಅಷ್ಟೊತ್ತಿಗೆ ಕೆಲ್ಸದವ್ರು ಬರ್ತಾರೆ. ಕೆಲ್ಸದವ್ರು ಬರೋಷ್ಟೊತ್ತಿಗೆ ನಾನು ಇಷ್ಟು ಕೆಲಸನೂ ಮಾಡ್ಕೊಂಡು ಎಲೆ ಹಣ್ಣಾಗಿರೋವೆಲ್ಲ ತೆಗಿತಾ ಇದ್ದೆ. ಆವಾಗ ಇವಳು ವಿಡಿಯೋ ಮಾಡಿದ್ದಾಳೆ, ಕೆಳಗಡೆ ನೀರು ಹಾಕಕ್ಕೆ ಬಂದಿದ್ಲು ಗಿಡಗಳಿಗೆ, ಆವಾಗ ಈ ಥರ ವಿಡಿಯೋ ಮಾಡಿದ್ದಾಳೆ. ಅದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ಫೋಟೋಗಳು ತೆಗೆದಿದ್ದಾಳೆ, ವಿಡಿಯೋಗಳು ಮಾಡಿದ್ದಾಳೆ. ನಾನು ನನ್ನ ಪಾಡಿಗೆ ನಾನು ಅವಳಿಗೆ ಏನೋ ಹೇಳ್ತಾ ಇದ್ದೀನಿ, ಅವಳು ವಿಡಿಯೋ ಮಾಡ್ಕೊಂಡೆ ಕೇಳಿಸ್ಕೊತಾ ಇದ್ದಾಳೆ. ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿದವರು ತುಂಬ ಜನ ಇದ್ದೀರಾ, ಲೈಕ್ ಬರ್ತಾಯಿಲ್ಲ. ಆಮೇಲೆ ಹೊಸಬ್ರು ತುಂಬ ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ನೋಡಿದವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೆ ಮೋಟಿವೇಶನ್ ಸಿಗುತ್ತೆ. ಆಮೇಲೆ ಲೈಕ್ ಕೊಡೋದ್ರಿಂದನೂ ನಮಗೆ ಇನ್ನೂ ಒಂದೊಂದು ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅನ್ನೋ ಮನಸ್ಸು ಬರುತ್ತೆ. ಇಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ, ವ್ಯೂಸ್ ಬರದೇ ಇದ್ದರೆ ವಿಡಿಯೋ ಮಾಡೋಕ್ಕೆ ಮನಸ್ಸೇ ಬರೋಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಆಗಿ ಅಷ್ಟೊತ್ತಿಗೆ ಅಮ್ಮನ ಕೆಲಸದವಳು ಬಂದಳು. ಅದಾದಮೇಲೆ ನಾವು ಗಿಡಗಳಿಗೆ ನೀರು ಹಾಕಿ ಹೋದ್ವಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬೆಟ್ಟದವರೆ ಗಿಡ, ಬೀಜದಿಂದ ಬಂದಿರೋದು. ನನ್ನ ಹತ್ರ ಹೋಯ್ತು. ಹೋಗೋವಾಗ ಇದ್ರದ್ದೊಂದು ಕಟಿಂಗ್ ತಗೊಂಡೋಗ್ಬೇಕು ಅಂದ್ಕೊಂಡಿದ್ದೀನಿ, ನೋಡಬೇಕು. ಇದು ನಾನು ದಾಸವಾಳ ಇದು ಬಂದಿಟ್ಟಿದ್ದು ಚೆನ್ನಾಗಿ ಚಿಗುರ್ಕೊಂಡಿದೆ. ಆಮೇಲೆ ಕರಿಬೇವಿನ ಗಿಡ ಒಂದು ರೀಪಾಟ್ ಮಾಡಿದೆ, ಅದು ಚೆನ್ನಾಗಿ ಚಿಗುರ್ಕೊಂಡಿದೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.